ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಭಗವದ್ಗೀತೆ ಶ್ಲೋಕಗಳನ್ನು ತಿಳ್ಕೊಳ್ಳೋಣ ಮತ್ತು ಅದರ ಬಗ್ಗೆ ಚರ್ಚಿಸೋಣ. ದಿನನಿತ್ಯವಾಗಿ ಭಗವದ್ಗೀತೆಗಳನ್ನು ನಾನು ದಿನನಿತ್ಯವಾಗಿ ಶ್ಲೋಕದ ಮೂಲಕ ನಿಮಗೆ ಹೇಳ್ಕೊತ ಬಂದಿದ್ದೀನಿ. ಇವತ್ತಿನ ದಿನ ನಮ್ಮ ಕರ್ಮದ ಫಲವನ್ನು ಮತ್ತು ಮರಣ ಜನನ ಅದರಿಂದ ಮುಕ್ತಿಯಿಂದ ಮತ್ತು ಬಂಧನದಿಂದ ಯಾವ ಥರ ನಾವು ತಗೊಳ್ಬೇಕು ಅನ್ನುವ ಒಂದು ಸಣ್ಣ ಶ್ಲೋಕದಿಂದ ನಮಗೆ ಅದರ ಬಗ್ಗೆ ಜ್ಞಾನ ತಿಳ್ಕೊತೀವಿ ಮತ್ತು ಅದರ ಜ್ಞಾನದಲ್ಲಿ ನಮ್ಮ ಜೀವನಕ್ಕೆ ಏನನ್ನು ಸಂಬಂಧಪಡುತ್ತೆ ಅನ್ನೋ ಒಂದು ಸಣ್ಣದಾಗಿ ಒಂದು ಉದಾಹರಣೆಯನ್ನು ತಿಳ್ಕೊತೀವಿ. ಮತ್ತು ಇವತ್ತಿನ ದಿನ ಶ್ಲೋಕ ಸಂಪೂರ್ಣವಾಗಿ ಒಂದು ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಈ ಶ್ಲೋಕನ ಎಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಮತ್ತು ಇವತ್ತಿನ ದಿನ ಶ್ಲೋಕಗಳನ್ನು ಇನ್ನಷ್ಟು ಜನಗಳಿಗೆ ತಿಳಿಸೋಣ ಮತ್ತು ಇನ್ನಷ್ಟು ಜನಗಳಿಗೆ ಹೇಳೋಣ. ಇವತ್ತಿನ ಶ್ಲೋಕದಲ್ಲಿ ನಿಮ್ಮ ಒಂದು ಜೀವನದ ಭಾಗ ಆಗಿರುತ್ತೆ ಮತ್ತು ಶ್ಲೋಕದಲ್ಲಿ ಬರುವ ಒಂದು ಒಳ್ಳೆಯದು ಮತ್ತು ನಮ್ಮ ಜನ್ಮದ ಮತ್ತು ಒಂದು ಮರಣದ ಬಂಧವ ಬಂಧನದಿಂದ ನಾವು ಯಾವ ಥರ ಮುಕ್ತಿ ಆಗಬೇಕು ಅನ್ನುವ ಒಂದು ಸಂದರ್ಶನ ನೀಡಿದ್ದಾರೆ. ಹಾಗಾಗಿ ಇವತ್ತಿನ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿ ನಿಮ್ಮ ಸಂಪೂರ್ಣ ಜ್ಞಾನವನ್ನು ತಿಳ್ಕೊಳ್ಳಿ. ಮತ್ತು ಇವತ್ತಿನ ದಿನ ಶ್ಲೋಕದಲ್ಲಿ ಕಲಿವಾರುದಿಂದ ಬಂದ ಶ್ಲೋಕಗಳು ಆಗಿರ್ತವೆ ಮತ್ತು ಶ್ಲೋಕಗಳಲ್ಲಿ ಸಂಪೂರ್ಣ ಜ್ಞಾನ ಇದೆ. ಹಾಗಾಗಿ ಶ್ಲೋಕಗಳನ್ನು ನೀವು ಓದಿ ಇನ್ನಷ್ಟು ಜನಗಳಿಗೆ ಓದಿಸಿ. ಇವತ್ತಿನ ಶ್ಲೋಕಗಳು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಒಂದು ಕೃಷ್ಣನ ಶ್ಲೋಕ ಹೇಳ್ತೀವಿ ದಿನನಿತ್ಯವಾಗಿ. ಆ ಕೃಷ್ಣನ ಶ್ಲೋಕ ಹೇಳಿದ ನಂತರ ನಾವು ಮುಂದಿನ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಇವತ್ತಿನ ಶ್ಲೋಕ ಸಂಪೂರ್ಣ ಕರ್ಮಫಲದ ಮತ್ತು ನಮ್ಮ ಜನ್ಮ ಮತ್ತು ಮರಣದ ಬಂಧನಗಳಿಂದ ಯಾವ ಥರ ಮುಕ್ತಿ ಆಗಬೇಕು ಅನ್ನುವ ಒಂದು ಸಂದರ್ಶನ ನೀಡಿದ್ದಾರೆ. ಹಾಗಾಗಿ ಸಂಪೂರ್ಣ ನೋಡಿ. ಇವತ್ತಿನ ಒಂದು ಕೃಷ್ಣನ ಶ್ಲೋಕ ಬನ್ನಿ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ.
ಈ ಶ್ಲೋಕವನ್ನು ದಿನನಿತ್ಯವಾಗಿ ಜಪ ಮಾಡಿ ಮತ್ತು ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ನಿಮಗೆ ಏನಾದರೂ ಸಮಸ್ಯೆ ಅಡಿಪಾಯಿ ಬಂದಾಗ ಈ ಶ್ಲೋಕವನ್ನು ನೀವು ಜಪ ಮಾಡಿ ಹೋಗಿ, ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಗುತ್ತೆ, ನಿಮ್ಮ ಕಷ್ಟಕ್ಕೆ ಒಂದು ಮಾರ್ಗ ಸಿಗುತ್ತೆ. ಹಾಗಾಗಿ ಈ ಶ್ಲೋಕವನ್ನು ನಿಮಗೋಸ್ಕರ ಒಂದು ಐದರಿಂದ ಹತ್ತು ನಿಮಿಷವನ್ನು ತೆಗೆದುಕೊಂಡು ಈ ಶ್ಲೋಕವನ್ನು ಹೇಳಿ, ಹೇಳಿದ ನಂತರ ಹನ್ನೊಂದು ಬಾರಿ ಹೇಳಿ ಮತ್ತು ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ, ನಿಮ್ಮ ಸಮಸ್ಯೆ ಏನಾದರೂ ಇರಲಿ ಅದಕ್ಕೆ ಪರಿಹಾರ ಆಗುತ್ತೆ ಅನ್ನೋ ಈ ಶ್ಲೋಕದ ಒಂದು ಅನಿಸಿಕೆ ಆಗಿರುತ್ತೆ. ಹಾಗಾಗಿ ದಿನಕ್ಕೆ ಹನ್ನೊಂದು ಬಾರಿ ಜಪ ಮಾಡಿ. ಇವತ್ತಿನ ಶ್ಲೋಕ ಏನಿದೆಯಪ್ಪ ಅಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಶ್ಲೋಕದಲ್ಲಿ ಏನನ್ನು ನಮ್ಮನ್ನು ಕೇಳುತ್ತೆ ಮತ್ತು ಏನನ್ನು ತಿಳ್ಕೋಬೇಕು ಅನ್ನೋ ಒಂದು ಕುತೂಹಲ ಇದೆ. ಹಾಗಾಗಿ ಶ್ಲೋಕನ ಪ್ರಾರಂಭ ಮಾಡ್ತೀನಿ ಬನ್ನಿ. ಕರ್ಮ ಜಯಂ ಬುದ್ಧಿಯುಕ್ತಾಯೇ ಫಲಂ ತ್ಯಕ್ತ್ವಂ ಮನೀಶ್ವಣಂ ಜನ್ಮ ಬಂಧ ನಿಯುಕ್ತಂ ಪದಂ ಗಚ್ವತ್ವಂ ನಯಂ ಮಯಂ. ಇದರ ಅರ್ಥ, ಹೇಗೆ ಭಕ್ತಿ ಸೇವೆಯಲ್ಲಿ ನಿರಂತರವಾಗಿ ಮಹರ್ಷಿಗಳು ಅಥವಾ ಭಕ್ತರ ಐಹಿಕ ಜಗತ್ತಿನಲ್ಲಿ ಕರ್ಮಫಲದಿಂದ ಮುಕ್ತರಾಗುತ್ತಾರೆ, ಹಾಗೆ ಅವರು ಹುಟ್ಟು ಸಾವುಗಳ ಚಕ್ರದಿಂದ ಬಿಡುಗಡೆ ಹೊಂದುತ್ತಾರೆ ಮತ್ತು ಭಗವಂತ ಮಕ್ಕೆ ಮರಳಿ ಎಲ್ಲ ದುಃಖಗಳನ್ನು ಮೀರಿದ ಸ್ಥಿತಿಯನ್ನು ಪಡೆಯುತ್ತಾರೆ. ಅಂದರೆ ನಾವನ್ನು ಹೇಳ್ತೀವಿ, ನಮ್ಮ ದುಃಖಗಳು ಆಗಲಿ, ಭಕ್ತರುಗಳು ಆಗಲಿ, ಸೇವ್ ಮಹಾವರ್ಷಿಗಳು ಋಷಿಮುನಿಗಳಾಗಲಿ, ಅವರನ್ನು ಕೇಳಿದಾಗ ಅವ್ರು ಏನಂದ್ರು ಅಂದ್ರೆ, ಇಲ್ಲಿ ಜಗತ್ತಿನಲ್ಲಿ ಜನ್ಮ ಮತ್ತು ಮರಣ ಅನ್ನೋ ಒಂದು ಬಂಧನದಿಂದ ಚಕ್ರದಲ್ಲಿ ಸಿಲುಕಾಡುತ್ತಾರೆ. ಆದಾಗ ಅಲ್ಲಿನ ಒಂದು ಸಂದರ್ಶನ ನೀಡುವ ಮೊದಲು ಅವರು ದುಃಖಕ್ಕೆ ಈಡಾಗ್ತಾರೆ ಮತ್ತು ದುಃಖದಲ್ಲಿ ಮುಳುಗೋಗ್ತಾರೆ ಮತ್ತು ಮುಖ್ಯವಾದ ಬಿಡುಗಡೆಯನ್ನು ಹೊಂದುತ್ತಾರೆ. ಸಾವಿನ ಚಕ್ರಗಳ ನಂತರ ಅವರನ್ನು ಮರಳಿ ಅವರ ಒಂದು ದುಃಖದಲ್ಲಿ ತೊಡಗ್ಬಿಡ್ತಾರೆ. ಮತ್ತು ಇವತ್ತಿನ ಸಂಪೂರ್ಣ ಅರ್ಥ ಏನಂದ್ರೆ, ಬುದ್ಧಿಯುಗವನ್ನು ಆಶ್ರಯಿಸಿದ ವಿಜ್ಞಾನಿಗಳು ಕ ನಮ್ಮ ತಮ್ಮ ಕರ್ಮಗಳ ಫಲದ ಆಸೆಯನ್ನು ತ್ಯಜಿಸಿ ಜನ್ಮ ಮರಣದ ಬಂಧನದಿಂದ ಮುಕ್ತರಾಗಿ ದುಃಖರಹಿತವಾದ ಪರಮ ಪದವಾದ ಮೋಕ್ಷವನ್ನು ಪಡೆಯುತ್ತಾರೆ. ಅಂದರೆ ನಾವು ಕರ್ಮಗಳ ಮಾಡೋದಕ್ಕಿಂತ ಮೊದಲು ನಮ್ಮ ಒಂದು ಫಲವನ್ನು ತ್ಯಜಿಸಬೇಕು. ತ್ಯಜಿಸ್ಬೇಕಂದ್ರೆ ನಿರಾಕರಿಸಬೇಕು. ನನಗೆ ನನ್ನ ಫಲದ ಮೇಲೆ ಆಸೆ ಇಲ್ಲ, ನಾನು ನನ್ನ ಕರ್ಮವನ್ನು ನಿಷ್ಠೆಯಿಂದ ಮಾಡಿದರೆ ಆ ಫಲವನ್ನು ನಾನು ದೇವರಿಗೆ ಬಿಟ್ಟಿದ್ದೀನಿ ಅನ್ನೋ ಒಂದು ಸಂದರ್ಶನ ನೀಡುತ್ತಾರೆ. ಮತ್ತು ಜನ್ಮ ಮತ್ತು ಮರಣ ಬಂಧನದಿಂದ ಮುಕ್ತರಾಗ್ತೀರಿ. ಅಂದರೆ ಒಂದು ಜನ್ಮದ ಬಂಧನ ಆಗಿರ್ಲಿ, ಮರಣದ ಬಂಧನ ಆಗ್ಲಿ ಮುಕ್ತರಾಗ್ತಾರೆ. ಅಂದ್ರೆ ಕರ್ಮದ ಫಲ ಹಿಂದೆ ಬಿದ್ದು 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 ಒಂದು ದಿನ ಮ ಜನ್ಮದಿಂದ ಮತ್ತೆ ಮರಣಕ್ಕೆ ಮುಕ್ತರಾಗುತ್ತಾರೆ ಅಂತ ಹೇಳ್ತಿದ್ದಾರೆ. ಮತ್ತು ದುಃಖರಹಿತವಾದ ಪರಮದವಾದವನ್ನು ಮೋಕ್ಷವನ್ನು ಪಡೆಯುತ್ತಾರೆ. ಅಂದ್ರೆ ಪರಮ ಶ್ರೀ ಕೃಷ್ಣ ಪರಮ ಅವರ ಹತ್ರ ಹೋಗಿ ನಮ್ಮ ಮೋಕ್ಷವನ್ನು ಪಡೆಯುತ್ತಾರೆ. ನಮ್ಮ ಜೀವನದಲ್ಲಿ ಇಷ್ಟೊಂದು ನಾವು ತಿಳ್ಕೊಂಡಿದ್ದೀವಿ, ಇಷ್ಟೊಂದು ನಾವು ಏನನ್ನಾದ್ರೂ ಕೇಳ್ಕೊಂಡಿದ್ದೀವಿ ಮತ್ತು ಇಲ್ಲಿಗೆ ನಮ್ಮ ಜೀವನ ಮುಕ್ತಾಯವಾಗಿದೆ, ಅದಕ್ಕೆ ಮೋಕ್ಷ ಕೊಡಿ ಅಂತ ಹೇಳ್ತಿದ್ದಾರೆ. ಮತ್ತು ಭಗವಂತನು ಸಮಸ್ತ ವಿಶ್ವಕ್ಕೆ ಆಶ್ರಯ ಆಶ್ರಯನು ಮತ್ತು ಮುಕುಂದ ಅಥವಾ ಮುಕ್ತದಾತ ಎಂದು ಪ್ರಸಿದ್ಧನಾಗಿದ್ದೇನೆ. ಇಂತಹ ಭಗವಂತನ ಕಮಲಾಚರಣಗಳನ್ನು ದೋಣಿಯನ್ನು ಸ್ವೀಕರಿಸಿದಗನಿಗೆ ಭಾವಸಾಗರವು ಗೋವಿನ ಕರುವಿನ ಹೆಜ್ಜೆ ಗುರುತಿನಲ್ಲಿ ನಿಂತಿರುವ ನೀರಿನಂತೆ ಅವನ ಗುರಿಯ ಹೆಜ್ಜೆಯಾಗುವು ಅಪಾಯ ಅಪಾಯವಿರುವ ಸ್ಥಳವಲ್ಲ. ಅವನ ಗುರಿ ಪರಮ ಪದಂ ಅಥವಾ ಐಹಿಕ ಸಂಕಟಗಳಿಂದ ಸ್ಥಳವಾದ ವೈಕುಂಠ. ಅಂದ್ರೆ ನಾವು ನಮ್ಮ ಗುರಿ ಯಾವ ತರ ಇರ್ಬೇಕಂದ್ರೆ, ಒಂದು ಕರುಗಳಿಂದ ಹೆಜ್ಜೆ ಯಾವ ತರ ಗೆಜ್ಜೆ ಸೌಂಡ್ ಬರುತ್ತೆ ಆ ತರ ನಮ್ಮ ಗುರಿಯನ್ನು ನಾವು ಇಟ್ಕೊಳ್ಬೇಕು. ನಮ್ಮ ಗುರಿಯನ್ನು ನಾವು ಐಹಿಕವಾಗಿ ಸ್ಥಿತಿನಿಂದ ನಿಷ್ಠೆಯಿಂದ ಇಟ್ಕೊಂಡು ನಾವು ಮುಂದೆ ನಡಿಬೇಕು. ಮತ್ತು ಪರಮ ಪದಂ ಅಂದ್ರೆ ಒಂದು ದೊಡ್ಡ ಒಂದು ಸಂದರ್ಶನ ನೀಡ್ತಾ ಇದ್ದಾರೆ. ಅಂದ್ರೆ ಯಾವ್ದಪ್ಪ ಅಂದ್ರೆ ನಮ್ಮ ಒಂದು ಪರಮಧಮ್ಮ ಅನ್ನೋದು ಒಂದು ದೊಡ್ಡ ಪದಕ್ಕೆ ಅದನ್ನು ನಾವು ಸಾಟಿ ಮಾಡ್ಬೇಕಾಗತ್ತೆ. ಮತ್ತು ಶ್ರೀ ಕೃಷ್ಣ ಪರಮಾತ್ಮ ಅವ್ರು ಹೇಳ್ತಿದ್ದಾರೆ, ಇದನ್ನು ನೀವು ನಿಮ್ಮ ಏನಾದರೂ ಒಂದು ಒಳ್ಳೆಯ ಸಂದರ್ಶನ ನೀಡ್ತಿದ್ದೀರಾ ಅಂದ್ರೆ ಇದನ್ನು ನೀವು ನಿಮ್ಮ ಅನಿಸಿಕೆದಲ್ಲಿ ಇಟ್ಕೊಳ್ಳಿ. ಪರಮ ಪದಂ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಏನನ್ನಾದ್ರೂ ಒಳ್ಳೇದು ಮಾಡಿ, ತಪ್ಪಿದ್ದು ಮಾಡಿ, ಮತ್ತೆ ಏನನ್ನಾದ್ರೂ ಮಾಡಿ ಅದನ್ನ ಸರಿಪಡಿಸ್ಕೊಳ್ಳೋಕೆ ನಮಗೆ ಪರಮ ಪದಂ ಅಂತ ಒಂದು ಸಂದರ್ಶನವನ್ನು ಕೇಳಬೇಕಾಗುತ್ತೆ ಮತ್ತು ಹೇಳಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಅಜ್ಞಾನದಿಂದಾಗಿ ಈ ಐಕ್ಯ ಮತ್ತು ಜಗತ್ತು ಹೆಜ್ಜೆ ಹೆಜ್ಜೆಗೂ ಅಪಾಯವಿರುವ ದುಃಖದ ಸ್ಥಳ ಎಂದು ಮನುಷ್ಯನಿಗೆ ತಿಳಿಯುವುದಿಲ್ಲ. ಅಜ್ಞಾನದಿಂದ ಮಂತಿಥಿಗಳು. ಅಂದ್ರೆ ಹೆಜ್ಜೆಗಳು ಅಪಾಯವಿರುವ ದುಃಖವಾದ ಸ್ಥಳ ಎಂದ ಮನುಷ್ಯನಿಗೆ ತಿಳಿಯುವುದಿಲ್ಲ. ಅಂದ್ರೆ ನೀವು ಯಾವ ತರ ಸ್ಥಳ ಇಡ್ತಿದ್ದೀರಾ, ಯಾವ ತರ ಇಲ್ಲ ಅಂತ ಅವ್ರು ಹೇಳಿದರೂ ಕೂಡ ಅದರ ಬಗ್ಗೆ ಮನುಷ್ಯನಿಗೆ ತಿಳಿದಿಲ್ಲ, ತಿಳಿಸುವುದಕ್ಕೆ ಆಗೋಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಫಲವನ್ನು ಕೊಡುವ ಕ್ರಿಯೆಗಳಿಂದ ತಮಗೆ ಸುಖ ಬರುತ್ತೆ ಎಂದುಕೊಳ್ಳುತ್ತಾರೆ. ವಿಶ್ವದಲ್ಲಿ ಎಲ್ಲಿಯೂ ಯಾವ ರೀತಿಯ ಜಡೆ ದೇಹವು ದುಃಖವಿಲ್ಲದ ಬದುಕನ್ನು ಕೊಡಲಾರದು ಎಂದು ಅವರಿಗೆ ತಿಳಿಯದು. ಹುಟ್ಟು, ಸಾವು, ಮುಪ್ಪು ಮತ್ತು ರೋಗಗಳು, ಬದುಕಿನ ದುಃಖಗಳು ಇವು ಐಹಿಕ ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಇರುತ್ತವೆ. ಅಂದ್ರೆ ನಾವು ಫಲವನ್ನು ಬಂದ ನಂತರ, ಅಂದ್ರೆ ಒಂದು ಯಶಸ್ವಿ ಕಂಡ ನಂತರ ನಮ್ಗೇನು ಆಗಲ್ಲ, ನಾವು ಇದೇ ತರ ಇರ್ತೀವಿ, ಅದೇ ತರ ಇರ್ತೀವಿ. ಮತ್ತು ನಮ್ಮ ಜೀವನದಲ್ಲಿ ನಾವು ಈಗ ನಾವು ಈ ತರ ಇದೀವಿ, ನಾವು ದಿನನಿತ್ಯವಾಗಿ ಹೀಗೆ ಇರ್ತೀವ ಹೇಳಿ ಅಂತ ಹೇಳ್ತಿದ್ದಾರೆ. ಮತ್ತು ಅವರು ಕ್ರಿಯೆ ಎಲ್ಲ ಒಂದು ನಮ್ಮ ಬ್ರಹ್ಮಾಂಡದಲ್ಲಿ ಏನಿದೆ ಎಲ್ಲರಿಗೂ ಒಂದೇ ತರ, ಅವರಿಗೆ ರೋಗಗಳಿರಲ್ವಾ, ಮುಪ್ಪಿರಲ್ವಾ, ಮತ್ತು ಅವರಿಗೆ ಒಂದು ಹುಟ್ಟು, ಸಾವು, ಮುಪ್ಪು ಮತ್ತು ರೋಗಗಳು ಇದ್ದೇ ಇರ್ತವೆ. ಮತ್ತು ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಅಲ್ಲಿಗೆ ಮುಕ್ತಾಯಗೊಳಿಸಲ್ಲ, ಎಲ್ಲರಿಗೂ ಇರುತ್ತವೆ, ಎಲ್ಲರಿಗೂ ಇದ್ದೇ ಇರ್ತವೆ ಅಂತ ಹೇಳ್ತಿದ್ದಾರೆ. ಯಾರಪ್ಪ ಅಂದ್ರೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ. ಮತ್ತು ಅವರನ್ನು ನಾವು ಯಾವತ್ತಿಗಾದ್ರೂ ಒಂದು ಫಲವನ್ನು ನಾವು ತ್ಯಜಿಸಿದಾಗ ಮತ್ತು ಅದನ್ನು ನಿರಾಕರಿಸಿದಾಗ ಮಾತ್ರವೇ ನಾವು ಮುಂದಿನ ದಿನಗಳಲ್ಲಿ ಆ ಫಲವನ್ನು ನಮ್ಮನ್ನು ಹುಡ್ಕೊಂಡು ಬರುತ್ತೆ ಅನ್ನೋದಕ್ಕೆ ಇದೊಂದು ಸಂದರ್ಶನ ನೀಡಿದ್ದಾರೆ. ಮತ್ತು ಇವತ್ತಿನ ಐವತ್ತೊಂದನೇ ಶ್ಲೋಕದಲ್ಲಿ ನಮಗೆ ಹೇಳಿದ್ದಾರೆ. ಮತ್ತು ಇವತ್ತಿನ ಶ್ಲೋಕ ನಿಮಗೆ ತಿಳಿದಿದೆ ಅಂತ ನಾನು ಅನ್ಕೊಂತೀನಿ. ಮತ್ತು ಇವತ್ತಿನ ಶ್ಲೋಕದಲ್ಲಿ ನನ್ನ ಕಡೆಯಿಂದ ಏನಾದರೂ ತಪ್ಪಾದರೆ ಎಲ್ಲರಿಗೂ ಕ್ಷಮಿಸಬೇಕು. ಯಾಕಂದರೆ ಇದನ್ನು ನಾವು ಒಂದು ಒಳ್ಳೆಯ ಸಂದರ್ಶನಕ್ಕಾಗಿ ನೀಡ್ತಾ ಇದ್ವಿ, ಮತ್ತು ಬೇರೆ ಎದಕ್ಕೂ ಇಲ್ಲ. ಮತ್ತು ಭಗವದ್ಗೀತೆಯನ್ನು ಇನ್ನಷ್ಟು ಜನಗಳಿಗೆ ಮತ್ತು ನಮ್ಮ ಜನಗಳಿಗೆ ಭಗವದ್ಗೀತೆ ಅನ್ನುವ ಒಂದು ಪದವನ್ನು ಎಲ್ಲರ ಬಾಯಿಲಿಂದ ಕೇಳಬೇಕು. ಹಾಗಾಗಿ ಭಗವದ್ಗೀತೆಯನ್ನು ಇನ್ನಷ್ಟು ಜನಕ್ಕೆ ತಿಳಿಸೋಣ. ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಒಂದು ಸಬ್ಸ್ಕ್ರೈಬಿಂದ ಇನ್ನಷ್ಟು ಜನಗಳಿಗೆ ನಮ್ಮ ಚಾನಲನ್ನು ಅಪ್ರೋಚ್ ಮತ್ತು ಇನ್ನಷ್ಟು ಜನಗಳಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ತೋರಿಸ್ಬೇಕಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಹಳ ಒಂದು ಅನುಕೂಲವಾಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ಮತ್ತು ಏನಾದರೂ ನಮ್ಮ ಕಡೆಯಿಂದ ತಪ್ಪಾದರೆ ಎಲ್ಲರಿಗೂ ಕ್ಷಮಿಸಬೇಕು. ಮತ್ತು ಒಂದು ಏನಾದರೂ ನಿಮಗೆ ತಿಳಿದಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಮತ್ತು ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಇವತ್ತಿನ ದಿನ ಒಂದು ಭಗವದ್ಗೀತೆಯನ್ನು ಮುಕ್ತಾಯಗೊಳಿಸೋಣ ಮತ್ತು ಕೃಷ್ಣನ ಒಂದು ಜಪ ಮಾಡಿದ ನಂತರ ಎಲ್ಲ ಶ್ಲೋಕಗಳು ಮತ್ತು ಭಗವದ್ಗೀತೆಯನ್ನು ಇವತ್ತಿಗಿಲ್ಲೇ ಮುಕ್ತ ಮುಕ್ತಾಯಗೊಳಿಸೋಣ ಮತ್ತು ಕೃಷ್ಣನ ಒಂದು ಜಪ ಮಾಡಿದ ನಂತರ ಇವತ್ತಿನ ಭಗವದ್ಗೀತೆಯ ಶ್ಲೋಕವನ್ನು ಮುಕ್ತಾಯಗೊಳಿಸೋಣ. ಹರೇ ಕೃಷ್ಣ ಹರೇ ರಾಮ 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 ಹರೇ ಕೃಷ್ಣ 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 ಹರೇ ರಾಮ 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 ಹರೇ ಕೃಷ್ಣ. ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಶ್ಲೋಕಗಳು ಇಲ್ಲಿಗೆ ಮುಕ್ತಾಯವಾಗುತ್ತೆ. ಎಲ್ಲರಿಗೂ ನಮಸ್ಕಾರ.